ಎಷ್ಟು ಜನ ಇದ್ರಿ ನೀವು?
ಮೂರು ಜನ ಮೂರು ಜನ ಇದ್ದು ನಾನು ಅಲ್ಲಿ ಒಂದ್ ಎರಡು ಕೊರೆ ಸಾಲ ಇದಾವಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಉಡ್ತೀನಿ ಅಂತ ಒಂದಿಷ್ಟೇ ನನಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಹೊರಟ್ರಿ ಮನೆಯಿಂದ?
ಒಂಬತ್ತು, ಎಂಟು ಮುಕ್ಕಾಲು, ಎಂಟೂವರೆ ಆಯ್ತು.
ಎಂಟು ಮುಕ್ಕಾಲ್ಗೆ ತಿಂಡಿ ತಿನ್ಕೊಂಡು ಹೊರಟ್ರಾ?
ಇಲ್ಲ, ತಿಂಡಿ ನಾವು ಹನ್ನೊಂದು ಗಂಟೆ ಹತ್ತು ಗಂಟೆ ತಿನ್ನೋದು.
ಹನ್ನೊಂದು ಹಂಗೆ ಹೊರಟ್ರಿ ನೀವು?
ಹ್ಞೂ, ಹಂಗೆ ಒಟ್ಟು ಕಾಪಿ ಕಾಪಿ ಕುಡ್ಕೊಂಡು ಸುಣ್ಣ ಹಾಕೋಣ ಅಂತ.
ಏನಕ್ಕೆ ಹೊರಟ್ರಿ?
ಇವತ್ತು ಮಂಗಳವಾರ ಅಲ್ಲ, ಅವಳಿಗೆ ರಜಾ, ಮಧ್ಯದಲ್ಲಿ ರಜೆ ಸಿಕ್ಕಲ್ಲ ಅಂತ ಹೇಳಿ ಬಂದು.
ಹಾ.
ಆಮೇಲೆ ಇವಳ ಕರೆದು, ಇವಳ ಕರಿಯೋತಿ ಬರ್ತೀನಿ ಅಂದ್ಲು. ಮೂರು ಜನ ಬಂದು ಬಂದು ಬರೀ ಗೋಣಿ ಬಿಚ್ಚಿ ಒಂದ್ಸರಿ ಹೊತ್ಕೊಂಡು ಹೋಗಿದ್ದಾರೆ ಅಷ್ಟೇ.
ಹ್ಮ್.
ಇದೆಲ್ಲಿ ತಕಣ ಹಿಂಗ್ ಬಂತು, ಹಿಂಗ್ ಅಡ್ಡ.
ಅಂದ್ರೆ ಹಾ ಹಾ
ಇವಳು ಮ್ಯಾಲಿದ್ಲು. ಇಲ್ಲಿ ಸುಣ್ಣದ ಮೂಟೆ ಹಾಕಿದೀವಲ್ಲ, ಅದ ಇದ ಕುಯ್ದ್ಬಿಟ್ಟು ಸುರಿಯಾಕೆ ಅಂತ ಇವಳು ಇತ್ಲೆ ಬ ಈ ಕಡೆ ಇದ್ದು, ಇವಳು ಹೊತ್ಕೊ ಬಂದಿದ್ಲು.
ಹ್ಮ್. ಹಾ. ಈ ಕಡೆ ಇತ್ತು. ಹಾ ಹಾ ಹಾ.
ಅಷ್ಟೈತಿ ಒಂದ್ ಕಾಳೆ ಹಾ ಅಂತ ಬಬ್ಬೆ ಹಾಕಿದ್ಕು ಭೂಮಿ. ನಾನು ಹಂಗೆ ಸುಮ್ಮನೆ ನಿಂತೀನಿ.
ಗೊತ್ತಾಗೋಯ್ತು. ಹಾ.
ಕಾಳೆ ಗೊತ್ತಾಯ್ತು ಆನೆ ಅಂತ. ಇವಳೇ ಮಾಡಿದ್ಲು, ಕೈ ಹಿಡ್ಕೊಂಡುತ್ತೆ ಹಿಂಗೆ ಕಂಕ್ಳಿ ಕೊಟ್ಕೊಂಡುತ್ತೆ, ದರ ದರ ಎಳ್ಕೊಂಡು ಹೋದ್ಲು.
ಎಳ್ಕೊಂಡು ಆ ಕಡೆ ಹೋಗ್ಬಿಟ್ಲು.
ಹೋದ್ಲು ಹೋದ್ರು ನಮ್ಮನೆ ಬೆಸ್ಗೆ ಬಂದಿತ್ತು ಮತ್ತೆ ಇದು.
ಹಾ
ಆಮೇಲೆ ಅಲ್ಲಿ ಒಂದು ಇದೈತೆ ಒಬ್ಬೆ ನೋಡಲ್ಲಿ ಒಳ್ಳಾಡ್ತೈತೆ, ಬತ್ತೈತೆ ಬತ್ತೈತೆ ಅಂದ್ಲು. ತಗ್ಗಲ್ವ ಓಡ್ಬಿಟ್ಟು ಓಡಿ ಬಾಬುಗೌಡ್ರ ಮನೆ ಅಲ್ಲಿ ಹೆಬ್ನಳ್ಳಿಗೆ ಹೋಯ್ತಲ್ಲ ರೋಡು, ಆ ರೋಡಿಗೆ ಹೋಗಿ ನಿಂತ್ಕೊಂಡು ಆಗ ಇದು ಬತ್ತೈತಿ ಹಿಂಗಂತ, ಇದು ಹುಡುಕ್ತೈತಿ ಸೊಂಡ್ಲದ ಸೊಂಡ್ಲ ಹಿಂಗೆ ಎತ್ತೈತಿ ಕ್ವಾರೆಯಲ್ಲಿ ಹಿಂಗಂತ ನೋ ಹಿಂಗೆ ನೋಡ್ತೈತಿ ನಮ್ಮ.
ಹಾ.
ಇಲ್ದ್ರ ನಮ್ಮನ್ನು ತೆಗ್ದಾಕದು.
ಅಂದ್ರೆ ಇವಳಿಗೆ ಹೊಡೆದ್ಬಿಟ್ಟು ಮತ್ ನಿಮ್ಮಿಂದೆ ಬಂತಾ?
ಇವಳಿಗೂ ಹ್ಞೂ ಇವಳು ಸಾಯಿಸಿ ನಮ್ಮ ನಮ್ಮ ತ ನಮ್ಮ ಹಿಂದ್ಗಡೆ ಬಂದಿರೋದು.
ಇವಳಿಗೆ ಹೊಡೆದು ಇವ್ರಿಗೆ ಹೊಡೆದು ಮತ್ ನಿಮ್ಮಿಂದೆ ಬಂತು. ಮತ್ ನೀವ್ ಹೇಗ್ ತಪ್ಪಿಸ್ಕೊಂಡ್ರಿ?
ಇವರಿಗೂ
ನಾವು ಓಡಿದ್ವು ಕೆಳಮಂಗ ಇಳು ಇಳಿಜಾರು ಇಳಿಜಾರು.
ಅದು ಇಳಿಜಾರು ಓಡ್ಬೋದು, ದಪ್ಪು ಓಡ್ ಬರಕ್ ಆಗಲ್ಲ.
ಇವಳು ಮ್ಯಾಕ್ ಹಿಂಗ್ ಬಂದಾಳೆ, ಅವಳು ಇಳಿಜಾರಲ್ಲಿ ನಾವು ಓಡಿದ್ವಲ್ಲ, ಇವಳು ಒಂದು ಇದೈತಿ ಮರ, ಅದು ಹಿಂಗೆ ಅಳ್ಳಾಡ್ತು ಬುಜ್ಕಿಣ ತಗ್ಲಿ. ಆಗ ಬಂತು ರಜವ ಓಡ್ಬಾ ಅಂದ್ಲು. ನನ್ನ ತೆಬ್ಕೆಂದೆ ಕರ್ಕೊಂಡು ಹೋದ್ಲು ಇವಳು. ಇಲ್ಲ ಅಂದ್ರೆ ನಾವು ಊಟ ಇವಳು, ನಾವು ಸತ್ತ ಇದ್ವಿ, ನಾವಾರ ಸತ್ತು ನನ್ನ ಮಗಳು ಉಳ್ತದೆ ಇಲ್ಲ.
ಅವಳು ಮಲ್ಕೊಂಡ್ಲಂತೆ. ಆಮೇಲೆ ಅದು ಹೋಯ್ತಾ ಅದು ಆ ಕಡೆಗೆ?
ಹಂಗ ಅಲ್ಲೇ ನಿಂತಿತ್ತು ಇಡೀ ಎಲ್ಲಾರು ನೋಡಿ.
ಮರನೇ ಉಜ್ಜೋಗೈತೆ, ಮರನೇ ಕಿತ್ತೋಗಿ.
ಇವರಿಗೆ ಅಟ್ಯಾಕ್ ಮಾಡಿದೆ ಮೇಡಮ್ ಇವತ್ತು ಬೆಳಿಗ್ಗೆ ಫಸ್ಟು.
ಮೊದ್ಲು ನನ್ನ ಹತ್ರ ಬಂದು ಆಮೇಲೆ ತಮ್ಮ ಹತ್ರನೇ ಹೋಗಿ.
ಇವರು ಪಕ್ಕ ಮಲ್ ಇಲ್ಲಿ ಇಲ್ಲಿಗೆಲ್ಲ ಗಾಯ ಆಗಿದೆ ಅಂತ ಒಳಗಡೆ.
ಈಗ ನಿಮಗೆ ಏನಾದ್ರು ಗಾಯ ಆಗಿದೆಯಮ್ಮ?
ಸೊಂಟದಲ್ಲಿ
ಮತ್ತೆ ಡಾಕ್ಟರ್
ಇವರು ಮಲ್ಕೊಂಡ್ಬಿಟ್ಟಿದ್ದಾರೆ ಪಟ್ಟ ಅಂತ.
ಮನಿಕೆ ಬಿಟ್ಲಲ್ಲ, ದೊಡ್ಡ ಮರತ್ತಲ್ಲ.
ನನ್ನ ಮೇಲೆ ನನ್ನನ್ನು ಏನಾರು ಮಾಡಂಗಿದ್ರೆ ಮಾಡು ಅಂತೇಳಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟರೊಳಗೆ ಇವ್ರನ್ನ ಬಿಟ್ಟು ಇವ್ರನ್ನ ಬಂದು ಅಟ್ಯಾಕ್ ಮಾಡಿದೆ. ಇವ್ರಿಗೆ ಇಂಜುರಿ ಆಗಿತ್ತು ಮತ್ತು ಇವರೆಲ್ಲ ಆಂಬುಲೆನ್ಸಲ್ಲಿ ಕೂತಿದ್ರು.
ಅಪ್ಪಾ ನಾವು ಯಾರು ನನ್ನ ಸಾಕು,
ನಿಮ್ಮ ತಮ್ಮನ ಜೊತೆ ಇರಲ್ಲ ಅಂತೇಳಿ ಕರ್ಕೊಬಂದ್ವಿ.
ಸಮ
ಯಾರು ನನ್ನ ಸಾಕರು ಮೇಡಮ್, ನಿಮ್ ಕಲಿ ಹೇಳೋದಲ್ಲ,
ಹೇಳಿದ್ರು ಎಲ್ಲ ಆಯಮ್ಮನೆ ಎಲ್ಲ ನೋಡ್ಕೋತಾ ಇದ್ರು.
ಇವ್ರು cancer patient madam,
ಎಲ್ಲ ನಾನೇ ಮಾಡು, ಎಲ್ಲಾನು ಅವಳೆಯ. ಕಸ ಗುಡ್ಸೋದ್ರಿಂದ ಹಿಡಿದು ತಿಂಡಿಂದ ಹಿಡಿದು ಬಂದು ಬಟ್ಟೆ ತೊಳೆದು ನಾಲ್ಕುವರೆಗೆ ಕೆಲಸ ಬಿಟ್ಟು ಬಂದು, ನಿನ್ ಪೇಷಂಟು ನೀನೇನು ಮಾಡಬೇಡ, ನೀನು ನನ್ನ ತಾಯಿ ಚೆನ್ನಾಗಿರು.
ನಿಮಗೆ ಆಪರೇಷನ್ ಆಗಿದೆ ಅಂತ,
ಹ್ಞೂ,
cancer cancer patient
cancer operation ಇಲ್ಲಿವರೆಗೂ ಆಗೈತಿ.
Cancer patient.
cancer.
ಅಯ್ಯೋ, ಅದ್ರಲ್ಲೆಲ್ಲ ಮಂಗ್ಳೂರಿಗೆ ಹೋಗಿ ಗಣಿತನಾಗ ಉಳಿಸಿಕೆ ಬಂದ್ಲು ಮೇಡಮು. ನಾನು ಆ ಕಡೆ ಕಾರ ಬಂದು ನಾನಾರ ಸತ್ತಿದ್ರೆ ನನಗೆ ಏನು ಬೇಡ, ನನ್ನ ಮಗಳೊಬ್ಳು ಚೆನ್ನಾಗಿದ್ರು ಸಾಕು. ಎರಡು ಇನ್ನೂ ಎರಡು ತಿಂಗಳ ಇಲ್ಲ ಮಗಳು ಮದುವೆ ಮಾಡಿ, ಇನ್ನೊಂದು ನಾಲ್ಕು ತಿಂಗಳಾಯ್ತು ಅವಳ ಮದುವೆ ಮಾಡಿ. ಹೋರಾಟ ಮಾಡಿ ನನ್ನ ಮಗಳು ಸಾಲ ಕೆದ್ರಬೇಡ, ನೀನು ಮಾಡೋಣ, ನಾನು ತೋಟ ಬಿಡ್ತೀನಿ, ಕೆಲ್ಸಕ್ಕೆ ಹೋಯ್ತನಲ್ಲ ಮಾಡೋಣ ಅಂತ ವ್ಯಾಪಾರ ಎಲ್ಲ ಸ್ವಲ್ಪ ತೀರ್ಸ್ಕೇನ ನಾನು.
ಏನ್ ತೀರ್ಸೋದ್ಲವ್ವ, ಸುಖ ಕಾಣಲ್ಲ, ಒಂದ್ ತಲೆ ಬಾಚ್ನಲ್ಲ, ಒಂದ್ ಒಳ್ಳೆ ಸೀರೆ ಉಡ್ನಲ್ಲ, ಒಂದ್ ತಲೆ ಬಾಚ್ಲ, ಒಂದ್ ಹೂ ಮಾಡಿಲ್ಲ ಮೇಡಮ್. ನಮ್ಮ ಅವ್ವನ್ ಸಾಕ್ಬೇಕಲ್ಲ ಏನಾರ ಆದ್ರೆ ಅಂತ ದಿನಾ ಬೆಳಿಗ್ಗೆ ಏಳು ಕಾಲಿಗೆ ಮನೆ ಬಿಡೋಳು, ನಾಲ್ಕೂವರೆಗೆ ಐದು ಗಂಟೆ ಮನೆ ಬರೋಳು. ಅಲ್ಲಿ ಬಿಟ್ಟು ಬಂದ್ರೆ ಅವನು ಮಗಳು ಇಲ್ಲಿ ಬಂದು ಕಸಿ ಪಸಿ ತೆಗಿತಿದ್ದು, ಇಲ್ಲಾಂದ್ರೆ ಗೊಬ್ಬರ ಗಿಬ್ರ ಹಾಕದಾರ ಯಾರನ್ನಾರ ಕರ್ಕಂದ್ರಿ ಅವ್ರು ಹಾಕೋರು, ನಾನು ಗೋಣಿಚೀಲ ಬಾಯಿ ಬಿಚ್ಚಿ ಕೊಡ್ತಿದ್ದೆ. ನೀನ್ ಮುಟ್ಬೇಡ, ತೂಕ ಇದ್ರಲ್ಲಿ ಎತ್ತಂಗಲ್ಲ, ಈಗಲೂ ಏನು ಮುಟ್ಟಂಗಿಲ್ಲ. ನೋವು ಯಾರು ಕೇಳಿ ಕೇಳಿ ನನ್ನ ದುಃಖ ನನ್ನ ಮಗಳಿಗೆ ಒಬ್ಳಿಗೆ ಗೊತ್ತು. ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್, ಎಂಟು ಇಂಜೆಕ್ಷನ್ ಮಾಡಿಸಿದ್ದು ನನ್ನ ಮಗಳು. ನಾನು ಹೆಂಗೆ ಕಳ್ಕೊಂಡು ನಾನು ಹೆಂಗಿರ್ಲಿ ಮೇಡಮ್ ಮರೆ. ಈಗ ಬರ್ತೀತಾ ಅಂತರಾಗೂ ನನ್ನ ಮ ಅಲ್ಲಿ ಹೋಗಿ ಲಚ್ಚು ಕೈಲಿ ಮಾಡಿಸಿದ್ರೆ ಫಾರೆಸ್ಟ್ನವ್ರಿಗೆ ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಆರು ಇಲ್ಲ ಮೇಡಮ್ ಅವರೇ. ಹಾಂ, ಇವರು ಜೀವ ಕಾಪಾಡೋದು ಹೆಂಗೆ? ಇವ್ರು ಕಾಪಾಡ್ತಾರ, ಇವ್ರು ಆಯ್ತಾರ ಹೋಯ್ತಾರ, ಇವ್ರು ಆಗ ಹೋಗಾರಲ್ಲ. ಕುಂತ್ಕೊಯ್ತು ಬಿಕ್ಕೋಡಿಗೆ ಹೋಯ್ತಾರೆ, ಬಿಕ್ಕೋಡ ಅಲ್ಲಿ ಫಾರೆಸ್ಟ್ ಏನು ಅಲ್ಲಿ ಇಲ್ದ ಹೋದ್ರು ಅಲ್ಲಿಗೆ ಹೋಯ್ತಾರೆ, ಬೆಳಗೋಡಿಗೆ ಹೋಯ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಊಟ ಕಟ್ಸಿ ಅಂತಾರೆ ಹೋಯ್ತಾರೆ. ರೋಡಲ್ಲಿ ಮೇನ್ ರೋಡಲ್ಲಿ ಹೋಗೋದ ಹೊರತು ಒಬ್ರು ಕಷ್ಟ ಒಬ್ರು ಸುಖ. ತೋಟದಲ್ಲಿ ನಾವು ಹೋಗ್ಬೇಕು ಮಾಡಬೇಕು, ರೈತರುಗಳು ಇರ್ತಾರೆ, ಅವ್ರಿಗೇನು ಕಷ್ಟ ಐತಿ, ಎಲ್ಲಾರ ಬಂದೀತ ಹೋಗೀತ ಇಲ್ಲ, ಯಾರು ನೋಡಕ್ಕಲ್ಲ. ನಾನು ಅವರಿದ್ದು ನಮಗೆ ಮೆಸೇಜ್ ಹಾಕಿದ್ರೆ ನನ್ನ ಮಗ ಫೋನ್ ಮಾಡೋನು, ನಾವು ವಾಪಸ್ ಹೋಯ್ತೀವಿ. ಯಾವಳ ತಲೆ ಐತೆ ಅಲ್ಲಿ ಸೊಂಟದಲ್ಲಿ ಐತೆ ನೋಡಿ, ಅವಳ ತಲೂ ಸೊಂಟದಲ್ಲಿ ಐತೆ, ನನ್ನ ತಲೂ ಇತ್ತು.
ಅವಳ ಮೊಬೈಲ್ ಮೊಬೈಲ್ ಇತ್ತು.
ಕೀಪ್ಯಾಡ್ ಮೊಬೈಲ್ ಐತೆ ಅವಳ.
ಅವಳ ತಾವು ಸಣ್ಣವು ನಮ್ಮವು, ಬರೀ ಅವ್ರ ಗಂಡ.
ಅದ್ರ ಮೆಸೇಜ್ ಬರ್ತವೆ.
ಮೆಸೇಜ್ ಬರಕ್ಲ ನನ್ನ ಮಗ ಮಾಡ, ನನ್ನ ಮಗನಿಗೆ ಮಾಡಿದ್ರೆ ನಾವನಿಗೆ ಬರುತ್ತೆ, ನನ್ನ ಮಗನ ಬಲಿ ನನ್ನ ಮಗದು.
ಮೆಸೇಜ್ ಬರ್ತವೆ. ನನ್ ಮಗನಿಗೆ ಬರುತ್ತೆ, ಮೊಮ್ಮಗನಿಗೆ ಬರುತ್ತೆ.
ಏನು ಏನು
ಅಯ್ಯೋ ನನ್ಗೆ ಯಾರು ದಾತಿಕ್ರು ನನ್ನ ಆಸ್ಪತ್ರೆ ಕರ್ಕೊಂಡು
ಮೇಡಮ್, ಈಗ ಪರಿಹಾರದ ಜೊತೆಗೆ ತಾಯಿ ಒಬ್ಳೇ ಇರೋದು, ಅವ್ರು ನೋಡ್ಕೊಳ್ಳೋರು ಯಾರೂ ಇಲ್ಲ. ಈಕೆ ಕೂಡ ಇಂಜುರಿನೇ. ಇವರು ಗಂಡ ಸತ್ತು ಒಂದು ಎರಡು ತಿಂಗಳು ಮೂರು ತಿಂಗಳು ಆಗಿದೆ ಮೇಡಮ್ ಆಕ್ಸಿಡೆಂಟ್.
ಇವರು ದೊಡ್ಡ ಮಗಳ?
ಅಲ್ಲ ಅಲ್ಲ ಅಲ್ಲ, ಬೇರೆ ಪಕ್ಕದ ಮನೆ.
ಅಲ್ಲ ಅಲ್ಲ ಅಲ್ಲ, ಎರಡನೇ
ಇವಳು ಕಿರಿ ಮಗಳು, ಅವಳೇ ದೊಡ್ಡ ಮಗಳು,
ಈಗ
ಅವಳು ನಮ್ಮ
ಅವಳೇ ದೊಡ್ಡ ಮಗಳು,
ಇವ್ರಿಗೆ
ಅಕ್ಕ ದೊಡ್ಡವಳು, ನಾನೇ.
ಇವಳೇ ಸಣ್ಣ.
ಹ್ಮ್ ಹ್ಮ್
ಹ್ಞೂ, ಇವಳು ಮಗಳು ಕಳಿಸ್ಬರ್ತೀನಿ ಅಂತ ನಿನ್ನೆ ಹಾಸನಕ್ಕೆ
ಮೇಡಮ್ ಈಗ
ಮೊನ್ನೆ ಹಾಸನ್ಗೆ ಹೋಯ್ದೆ ನಾನು.
ಹೋಗಿದ್ಲು.
ಮೇಡಮ್ ಇವ್ರಿಗೆ ಮಂತ್ಲಿ ಏನಾದರೂ ಸಹಾಯಧನ ಏನಾದರೂ ಮಾಡ್ಬೋದಾ ನೀವು?
ನಮ್ದು ಇದೇ ಊರು, ಗಂಡನ ಮನೆನೇ ಇಲ್ಲೇ, ನಾವು ಬೇರೆ ಇರೋದು, ಅಮ್ಮನೂ ಅವಳು ಒಟ್ಟಿಗೆ ಇದ್ದು.
ಏನ್ ಮೇಡಮ್, ಮೇಡಮ್ ಈಗ ಮಂತ್ಲಿ ಏನಾದರೂ ಕೊಡಕ್ಕೆ?